ಎಲ್ಲರಿಗೂ ನಮಸ್ಕಾರಗಳು. ಆತ್ಮೀಯರೇ, ಪಶ್ಚಿಮ ಘಟ್ಟಗಳ ಸಹ್ಯಾದ್ರಿ ಶ್ರೇಣಿಗಳ ನಡುವೆ ಹಚ್ಚ ಹಸುರಿನ ನಿಸರ್ಗದ ಮಡಿಲಲ್ಲಿ ಇರುವ ಸುಂದರ ತಾಣ ನಮ್ಮೀ ಯಾಣ. ಕಣ್ಮನ ಸೆಳೆಯುವ ಈ ಯಾಣ ಉತ್ತರ ಕನ್ನಡ ಜಿಲ್ಲೆಯ ಕುಮಟಾ ತಾಲೂಕಿನಲ್ಲಿರುವ ಅತ್ಯಂತ ಸುಂದರವಾದ ಪ್ರೇಕ್ಷಣೀಯ ಸ್ಥಳ. ಇಲ್ಲಿಯ ಪ್ರಮುಖವಾದ ಆಕರ್ಷಣೆ ಎಂದರೆ ಭೈರವೇಶ್ವರ ಶಿಖರ ಮತ್ತು ಮೋಹಿನಿ ಶಿಖರ. ಈ ಎರಡೂ ಶಿಖರಗಳು ಕಡಿದಾದ ಕಪ್ಪು ಸ್ಫಟಿಕದಂತಹ ಸುಣ್ಣದ ಕಲ್ಲಿನಿಂದ ಕೂಡಿದೆ. ಇವುಗಳು ಏಕಶಿಲೆಯಿಂದ ನಿರ್ಮಿತವಾಗಿದೆ. ಆತ್ಮೀಯರೇ, ಭೈರವೇಶ್ವರ ಶಿಖರವು 120 ಮೀಟರ್ನಷ್ಟು ಎತ್ತರವಿದ್ದರೆ ಮೋಹಿನಿ ಶಿಖರವು 90 ಮೀಟರ್ನಷ್ಟು ಎತ್ತರವಿದೆ. ಈ ಶಿಖರಗಳ ಮೇಲೆಲ್ಲ ಸಾವಿರಾರು ಹೆಜ್ಜೇನಿನ ಗೂಡುಗಳನ್ನು ಕಾಣಬಹುದು. ಭೈರವೇಶ್ವರ ಶಿಖರದಡಿಯಲ್ಲಿ ಶಿವನಿಗೆ ಅರ್ಪಿತವಾದ ಗುಹೆಯ ದೇವಾಲಯವಿದೆ. ವರ್ಷದ ಪ್ರತಿದಿನವೂ ಶಿವಲಿಂಗದ ಮೇಲೆ ಬಂಡೆಗಳಿಂದ ನೀರು ಜಿನುಗುತ್ತದೆ. ಈ ಕ್ಷೇತ್ರವನ್ನು ಗಂಗಾಚಂಡಿಕಾ ಭೈರವೇಶ್ವರ ದೇವಸ್ಥಾನವೆಂದೂ ಕರೆಯುತ್ತಾರೆ. ಮೋಹಿನಿ ಶಿಖರದ ಬುಡದಲ್ಲಿ ಪಾರ್ವತಿ ದೇವಿಯ ವಿಗ್ರಹವಿದೆ. ಇದನ್ನು ಅಮ್ಮನವರ ದೇವಾಲಯವೆನ್ನುವರು. ಆತ್ಮೀಯರೇ, ಈ ಸ್ಥಳದ ಬಗ್ಗೆ ಪುರಾಣದಲ್ಲಿ ಒಂದು ದಂತಕಥೆ ಇದೆ. ಒಮ್ಮೆ ಭಸ್ಮಾಸುರ ಶಿವನ ಕುರಿತು ತಪಸ್ಸು ಮಾಡುತ್ತಾನೆ. ಭಸ್ಮಾಸುರನ ತಪಸ್ಸಿಗೆ ಮೆಚ್ಚಿದ ಶಿವ ಪ್ರತ್ಯಕ್ಷನಾಗಿ ಏನು ವರಬೇಕೆಂದು ಕೇಳಿದಾಗ ಭಸ್ಮಾಸುರ ತಾನು ಯಾವ ವಸ್ತುವಿನ ಮೇಲೆ ಕೈ ಇಡುತ್ತೇನೋ ಆ ವಸ್ತುವೆಲ್ಲ ಭಸ್ಮವಾಗಬೇಕೆಂಬ ವರ ಕೇಳುತ್ತಾನೆ. ತಪಸ್ಸಿಗೆ ಪ್ರಸನ್ನನಾಗಿದ್ದ ಶಿವ ಹಿಂದೆ ಮುಂದೆ ಯೋಚಿಸದೆ ಭಸ್ಮಾಸುರನು ಕೇಳಿದ್ದ ವರವನ್ನು ಕೊಟ್ಟೇ ಬಿಡುತ್ತಾನೆ. ಆದರೆ ಇದನ್ನು ದುರುಪಯೋಗ ಮಾಡಿದ ಭಸ್ಮಾಸುರ ಆ ವರವನ್ನು ಶಿವನ ಮೇಲೆಯೇ ಪ್ರಯೋಗಿಸಲು ಮುಂದಾಗುತ್ತಾನೆ. ಇದರಿಂದ ತಪ್ಪಿಸಿಕೊಳ್ಳಲು ಶಿವನು ವಿಷ್ಣುವಿನ ಬಳಿ ಓಡುತ್ತಾನೆ. ನಡೆದ ಘಟನೆಯನ್ನು ವಿವರಿಸಿ ಪರಿಹಾರ ಕೇಳುತ್ತಾನೆ. ಆಗ ಭಗವಾನ್ ವಿಷ್ಣು ಮೋಹಿನಿ ರೂಪ ತಾಳಿ ಭಸ್ಮಾಸುರನ ಬಳಿ ಹೋಗುತ್ತಾನೆ. ಸುಂದರ ಚೆಲುವೆಯನ್ನು ಕಂಡ ಭಸ್ಮಾಸುರ ಅವಳ ಸೌಂದರ್ಯಕ್ಕೆ ಮನಸೋತು ಅವಳು ಹೇಳಿದಂತೆ ಕೇಳುತ್ತಾನೆ.
ಆಗ ಮೋಹಿನಿ ರೂಪದಲ್ಲಿರುವ ವಿಷ್ಣು ಇದೇ ಸರಿಯಾದ ಸಮಯವೆಂದು ತಿಳಿದು ತಾನು ಕುಣಿದಂತೆ ನೀನು ಕುಣಿಯಬೇಕೆಂದು ಭಸ್ಮಾಸುರನಿಗೆ ಹೇಳುತ್ತಾನೆ. ಇದಕ್ಕೆ ಒಪ್ಪಿದ ಭಸ್ಮಾಸುರ ಮೋಹಿನಿಯೊಂದಿಗೆ ಹೆಜ್ಜೆ ಹಾಕುತ್ತಾ ತನ್ನ ತಲೆಯ ಮೇಲೆ ಕೈಯನ್ನಿರಿಸಿಕೊಂಡು ತನ್ನ ವರದಿಂದ ತಾನೇ ಸುಟ್ಟು ಭಸ್ಮವಾಗುತ್ತಾನೆ. ಆದ್ದರಿಂದ ಇಲ್ಲಿಯ ಮಣ್ಣು ಬೂದಿಯಂತೆ ಕಪ್ಪಗಿದೆ ಎಂಬ ಪ್ರತೀತಿ ಇದೆ. ಆತ್ಮೀಯರೇ, ಆದರೆ ಭೂವಿಜ್ಞಾನ ಶಾಸ್ತ್ರದ ಪ್ರಕಾರ ಸಾವಿರಾರು ವರ್ಷಗಳ ಹಿಂದೆ ಇಲ್ಲಿ ಜ್ವಾಲಾಮುಖಿ ಸ್ಫೋಟವಾಗಿತ್ತು. ಈ ಕಾರಣದಿಂದ ಈ ಎರಡೂ ಶಿಖರಗಳು ಉದ್ಭವವಾಗಿವೆ. ಆದ್ದರಿಂದಲೇ ಇಲ್ಲಿಯ ಮಣ್ಣು ಬೂದಿಯಂತೆ ಕಪ್ಪಗಿದೆ ಎನ್ನಲಾಗಿದೆ. ಭೂಗರ್ಭಶಾಸ್ತ್ರದ ಸಂಶೋಧನೆಯ ಪ್ರಕಾರ ಇದು ಅತಿ ಹೆಚ್ಚು ಖನಿಜ ಸಂಪತ್ತಿನಿಂದ ಮತ್ತು ಸುಣ್ಣದ ಕಲ್ಲಿನಿಂದ ಕೂಡಿದ ಸುಂದರ ಜಾಗ. ಆತ್ಮೀಯರೇ, ಗಗನಚುಂಬಿ ಹೆಬ್ಬಂಡೆಗಳ ತಾಣವಾದ ಯಾಣವನ್ನು ನೋಡುವುದೇ ಕಣ್ಣಿಗೆ ಹಬ್ಬ. ಆದ್ದರಿಂದ ನಾವೆಲ್ಲರೂ ಜೀವನದಲ್ಲಿ ಒಮ್ಮೆಯಾದರೂ ಈ ಸ್ಥಳಕ್ಕೆ ಭೇಟಿ ನೀಡಿ ಇಲ್ಲಿಯ ಸೌಂದರ್ಯವನ್ನು ಕಣ್ತುಂಬಿಕೊಳ್ಳೋಣ. ಧನ್ಯವಾದಗಳು.
जय शिव शंकर जय गंगाधर करुणा कर कर तार हरे। जय कैलासी जय अविनाशी सुख राशि सुख सार हरे। जय शिव शंकर जय गंगाधर करुणा कर कर।